ಬೈಕ್ ಪರ್ಮಿಷನ್ ಇಲ್ಲಪ್ಪ, ಬೈಕ್ ರ್ಯಾಲಿ ಯಾರು ಬರಲ್ಲ.
ಸ್ಟಾರ್ಟ್ ಮಾಡಿ. ಬೈಕ್ ರ್ಯಾಲಿ ಮಾಡ್ತಾ ಇಲ್ಲ.
ಬೈಕ್ ಪರ್ಮಿಷನ್ ಧ್ವನಿ ವರ್ಧಕನೇ ಬರೀ ಬೈಕ್ ರ್ಯಾಲಿ ಇಲ್ಲ.
ನಮಸ್ಕಾರ.
ನೋಡಿ, ಕಾಣಿಸ್ತಲ್ಲ ಅಲ್ಲಿ, ಅಲ್ಲಿ ಕಾಣಿಸ್ಬೇಕೈತೆ.
ಸರಿ ಇಟ್ಕೊಳ್ಳಿ ಅದು ಮೈಕು.
ಆಗಿದೆಯಾ? ಹ್ಞೂ.
ಬೈಕ್ ಇಲ್ಲ, ಮೈಕ್ ಇದೆ ಅಂತಲ್ಲ.
ನಮಸ್ಕಾರ ಬಂಧುಗಳೇ, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇಡೀ ರಾಜ್ಯಾದ್ಯಂತ ನಮ್ಮ KRS party 3 ತಂಡವಾಗಿ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರು ಬಾ, ಸ್ವಚ್ಛ ಪ್ರಾಮಾಣಿಕ ರಾಜಕಾರಣವನ್ನ ಮಾಡಬೇಕು, ಈ ನಾಡನ್ನ ಸದೃಢ ನಾಡನ್ನ ಕಟ್ಟಬೇಕು, ಈ ಭಾಷೆಯನ್ನು ಉಳಿಸಬೇಕು, ಈ ಜಲ ನೆಲವನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಭ್ರಷ್ಟಾಚಾರ ಮುಕ್ತ ಕರ್ನಾಟಕವನ್ನ ಮಾಡಬೇಕು, ಲಂಚ ಮುಕ್ತ ಕರ್ನಾಟಕವನ್ನ ಮಾಡಬೇಕು, ಕುವೆಂಪುರವರ ಸರ್ವೋದಯ ಕರ್ನಾಟಕವನ್ನ ಮಾಡಬೇಕು, ಮತ್ತೆ ಬಸವಣ್ಣವರ ಕಲ್ಯಾಣ ಕರ್ನಾಟಕವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಈ ಎದ್ದೇಳು ಕನ್ನಡಿಗ KRS ಪಕ್ಷವನ್ನು ಸೇರು ಬಾ ಅನ್ನೋ ಒಂದು ಅಭಿಯಾನವನ್ನು ಇಟ್ಟುಕೊಂಡು ನಾವು ಇವತ್ತು ರಾಮನಗರ ಜಿಲ್ಲೆಯಲ್ಲಿ ಆ ಕಾರ್ಯಕ್ರಮವನ್ನ ನಮ್ಮ ಉಸ್ತುವಾರಿ ಆದಂತ ಎಲ್ ಜೀವನ್ ಅವರ ಸಮ್ಮುಖದಲ್ಲಿ ಇವತ್ತು ನಾವು ರಾಮನಗರ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ದಯವಿಟ್ಟು ರಾಮನಗರ ಜಿಲ್ಲೆಯ ಎಲ್ಲ ನನ್ನ ನಾಗರಿಕ ಬಂಧುಗಳು ಮತ್ತೆ ನಮ್ಮ ಪಕ್ಷದ ಅಭಿಮಾನಿಗಳು ದಯವಿಟ್ಟು ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿ ನಮ್ಮ ಪಕ್ಷವನ್ನ ಈ ರಾಜ್ಯದಲ್ಲಿ ಸದೃಢವಾಗಿ ಬೆಳೆಸಿ ನಮಗೆ ಬೆಂಬಲವನ್ನ ನೀಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ನಿಮ್ಮಲ್ಲಿ ಮನವಿ ಮಾಡ್ತೀವಿ. ನಮಸ್ಕಾರ.
ಬಂಧುಗಳೇ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ 6 ವರ್ಷಗಳಿಂದ ರಾಜ್ಯದಲ್ಲಿ ಒಂದು ಸದೃಢವಾದಂತಹ ರಾಜಕಾರಣವನ್ನ ಮಾಡಬೇಕು, ಭ್ರಷ್ಟಾಚಾರ ಮುಕ್ತ ಕರ್ನಾಟಕವನ್ನ ನಿರ್ಮಾಣ ಮಾಡಬೇಕು. ಇವತ್ತು ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋದ್ರೂ ಲಂಚ ಇಲ್ಲದೆ ಕೆಲಸಗಳೇ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲೇ ಒಂದು ದೊಡ್ಡ ಮಟ್ಟದ ಆಂದೋಲನವನ್ನ ಕಟ್ಟಿದೆ. ಮತ್ತೆ ಅದೇ ರೀತಿಯಾಗಿ ಇವತ್ತು ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋದ್ರೂ KRS ಪಕ್ಷದ ಕಾರ್ಯಕರ್ತರು ಅಥವಾ KRS ಪಕ್ಷದ ಕಾರ್ಯಕರ್ತರಿಗೆ ಹೇಳ್ತೀವಿ ಅಂದ್ರೆ ಅಲ್ಲಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಯಾವುದೇ ರೀತಿಯ ಲಂಚ ರುಶ್ವತ್ತು ಇಲ್ಲದೇ ಪ್ರಾಮಾಣಿಕವಾಗಿ ಕೆಲಸಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಇದು ಕೇವಲ KRS ಪಕ್ಷದವ್ರಿಗೆ ಹೇಳ್ತೀವಿ, KRS ಪಕ್ಷದವರಿಂದ ಮಾತ್ರ ಆಗುತ್ತೆ ಅನ್ನೋ ನಿಟ್ಟಿನಲ್ಲ. ಬಹುತೇಕ ಇವತ್ತು ರಾಜ್ಯನೇ ಇವತ್ತು ಏನು ಯಾವುದೇ ಸರ್ಕಾರಿ ಕಚೇರಿಗಳಿದ್ರು ಆ ಸರ್ಕಾರಿ ಕಚೇರಿಗಳು ಬದಲಾಗಬೇಕು, ಪ್ರಾಮಾಣಿಕವಾಗಿ ಅಲ್ಲಿರುವಂತಹ ಕೆಲಸ ಸಿಬ್ಬಂದಿಗಳು ಮತ್ತು ನೌಕರರು ಕೆಲಸ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಯತ್ನ ಪಡ್ತಾ ಇರುವಂತದ್ದು. ಇದೇ 6ನೇ ತಾರೀಕು ಬೆಂಗಳೂರಿನಲ್ಲಿ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರು ಬಾ ಎನ್ನುವಂತಹ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆಯನ್ನ ಕರ್ನಾಟಕದ ಹೆಸರಾಂತ ಹೋರಾಟಗಾರರಂತ ಸಾರಾ ಗೋವಿಂದ್ರವರು ಚಾಲನೆಯನ್ನು ನೀಡಿರ್ತಾರೆ. ಇವತ್ತು 3 ತಂಡಗಳಾಗಿ 31 ಜಿಲ್ಲೆಗಳಲ್ಲೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಭಿಯಾನದ ನೇತೃತ್ವವನ್ನ ಪಕ್ಷದ ಕಾರ್ಯಾಧ್ಯಕ್ಷರಾದ ರಘು ಜಾನ್ಗೆರೆ ಅವರು, ಉಪಾಧ್ಯಕ್ಷರಾದಂತಹ ಸೋಮ್ ಸುಂದರ್ ಮತ್ತು ಮಂಜುನಾಥ್ ಅವರು ವಹಿಸಿಕೊಂಡು ಮಾಡ್ತಾ ಇದ್ದಾರೆ. ಇವತ್ತು ನಾಲ್ಕನೇ ದಿನ ನಮ್ಮ ತಂಡ ಮೊದಲನೇ ದಿನ ಬೆಂಗಳೂರು ಗ್ರಾಮಾಂತರ, ನಂತರ ಚಿಕ್ಕಬಳ್ಳಾಪುರ, ಕೋಲಾರ, ಇವತ್ತು ನಾಲ್ಕನೇ ಜಿಲ್ಲೆ ರಾಮನಗರಕ್ಕೆ ಬಂದು ತಲುಪಿದೆ. ಇವತ್ತು ನಾವು ಹೇಳ್ತಾ ಇರುವಂತದ್ದು ಬದಲಾವಣೆ ಮಾಡಬೇಕು, ಜನರು ಇದೆ, ಹೌದು ಬದಲಾವಣೆ ಮಾಡ್ಬೇಕು ಸರ್, ಪ್ರಾಮಾಣಿಕರು ರಾಜಕಾರಣಕ್ಕೆ ಬರಬೇಕು, ನಾವು ಒಳ್ಳೆಯವ್ರನ್ನ ಆಯ್ಕೆ ಮಾಡ್ತಾ ಇಲ್ಲ ಅಂತ ಜನರಲ್ಲಿದೆ. ಆದ್ರೆ ಇವತ್ತು KRS ಪಕ್ಷಕ್ಕೆ ಸೇರ್ಕೊಳ್ಳಿ, ಬನ್ನಿ, KRS ಪಕ್ಷದ ಸದಸ್ಯತ್ವವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಏನು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ನಡೆಯುವಂತ ಚುನಾವಣೆಗಳಿಗೆ ಸಾಮಾನ್ಯರು ಸಹ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಟ್ಟುವಂತ ಪ್ರಯತ್ನವನ್ನ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ. ಇವತ್ತು KRS ಪಕ್ಷದಲ್ಲಿ ಇರುವಂತವರೆಲ್ಲರೂ ಯಾವುದೇ ರಾಜಕೀಯ ಕುಟುಂಬದ ಹಿನ್ನೆಲೆಯಿಂದ ಬಂದಿರುವಂತವರಲ್ಲ, ಎಲ್ಲರೂ ಸಾಮಾನ್ಯ ಕುಟುಂಬ ವರ್ಗದವರಿಂದ ಬಂದಿರುವಂತವ್ರು. ಆದ್ರೆ ಇವತ್ತು ರಾಜ್ಯದಲ್ಲಿ ನಡೆಯುವಂತಹ ಚುನಾವಣೆಯಿಂದ ಭ್ರಷ್ಟಾಚಾರದಿಂದ ಬೇಸತ್ತಿರುವಂತಹ ಜನ, ಹೌದು, ನಾವು ಪ್ರಾಮಾಣಿಕ ರಾಜಕಾರಣ ಇದ್ದಿದ್ರೆ ನಾವು ಯಾವುದೇ ಕೆಲಸಕ್ಕೂ ಲಂಚ ಕೊಡ್ದಲ್ಲೇ ನಾವು ಕೆಲಸ ಮಾಡಿಸ್ಕೋಬಹುದಿತ್ತು ಅನ್ನುವಂತ ಮನ್ಸಿರೋರು ಒಂದು ಅಪಾಪಿಸ್ತಾ ಇದ್ದಾರೆ. ಹೌದು, ಒಂದು ಪ್ರಾಮಾಣಿಕವಾದಂತ ಪಕ್ಷ ಬೇಕು ನಮ್ಗೆ, ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡುವಂತವ್ರು, ಪ್ರಾಮಾಣಿಕವಾಗಿ ಜನರ ಕೆಲಸಗಳನ್ನ ಮಾಡ್ಕೊಡುವಂತವ್ರು ಬೇಕು ಅನ್ನುವಂತ ಅಪಾಪಿಯಲ್ಲಿದ್ದಾರೆ. ಹಾಗಾಗಿ ನಾವಿವತ್ತು ಜನರ ಮುಂದೆ ಬಂದಿದ್ದೀವಿ, ಬನ್ನಿ KRS ಪಕ್ಷದ ಸದಸ್ಯತ್ವವನ್ನ ತಗೊಳ್ಳಿ. ಇವತ್ತು ಯಾವುದೇ ರಾಜಕೀಯ ಪಕ್ಷಗಳಿರ್ಬೋದು, ಜನರು ದೇಣಿಗೆಯಿಂದನೇ ಪಕ್ಷಗಳು ನಡಿಬೇಕು, ಇಲ್ಲ ಅಂದ್ರೆ ಅವರ ಜಾಗೀರಾಗ್ಬಿಡ್ತವೆ. ಇವತ್ತು ಕರ್ನಾಟಕದಲ್ಲಿರುವಂತಹ ಮೂರು ಪಕ್ಷಗಳು JCB ಅಂತ ನಾವೇನ್ ಕರಿತೀವಿ, JDS, Congress, BJP ಪಕ್ಷಗಳು ಇವತ್ತು ವಂಶ ಪಾರಂಪರ್ಯ ರಾಜಕಾರಣದಿಂದ ಕೂಡಿರುವಂತದ್ದು. ಕರ್ನಾಟಕದಲ್ಲಿ ಇವತ್ತು ಕೇವಲ 200ರಿಂದ 300 ಕುಟುಂಬಗಳು ಮಾತ್ರ ರಾಜಕಾರಣ ಮಾಡ್ತಾ ಇರುವಂತದ್ದು. ದಯಮಾಡಿ ನಾಡಿನ ಜನ ಅರ್ಥ ಮಾಡ್ಕೋಬೇಕು, ಯಾಕೆ ಈ ತರ ಪ್ರಭಾವಿಗಳಿಗೆ ನಾವು ಯಾಕೆ ರಾಜ್ಯದ ಚುನಾವಣೆಯನ್ನ ಕೊಡಬೇಕು. ಇವತ್ತು ಏನು ಬಿಸ್ನೆಸ್ ಮಾಡ್ತಾ ಇದ್ದಂಥವ್ರು, ಕಳ್ಳ ಮಾರ್ಗದಲ್ಲಿ ಹಣ ಮಾಡ್ತಾ ಇದ್ದಂಥವ್ರು, ಬಿಸ್ನೆಸ್ ಮಾಡ್ತಾ ಇದ್ದಂಥವ್ರು, ಮೋಸಗಾರರು, ದಗಾಕೋರು, ವಂಚಕರು, ಸುಳ್ಳು ಹೇಳುವಂತವ್ರು ಇವತ್ತು ರಾಜಕಾರಣವನ್ನ ಮಾಡ್ತಾ ಇರುವಂತವ್ರು. ಸಾವಿರಾರು ಎಕರೆ ಸರ್ಕಾರಿ ಭೂಮಿಯನ್ನ ಕೊಳ್ಳೆ ಹೊಡೆದಿದ್ದಂಥವ್ರು ಇವತ್ತು ನಮ್ಮ ರಾಜಕಾರಣಿಗಳು, ಇವತ್ತು ನಮ್ಮನ್ನ ಆಳ್ತಾ ಇರುವಂತವ್ರು. ಹಾಗಾಗಿ ಕರ್ನಾಟಕದ ಜನ ಎಚ್ಚೆತ್ಕೋಬೇಕು. ಇವತ್ತು ಕನ್ನಡಿಗರಿಗೆ ಎಷ್ಟು ಸಮಸ್ಯೆಗಳಿದಾವೆ, ಆ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕಾದ್ರೆ ಪ್ರಾಮಾಣಿಕರಿಗೆ ಮಾತ್ರ ಸಾಧ್ಯ. ಹಾಗಾಗಿ ಇವತ್ತು ಕರ್ನಾಟಕದ ಏಕೈಕ ಪ್ರಾದೇಶಿಕ ಪಕ್ಷ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರವೇ. ಇನ್ಯಾವುದೇ ಪಕ್ಷವೂ ಇವತ್ತು ಕರ್ನಾಟಕದಲ್ಲಿ ಪ್ರಾದೇಶಿಕತೆಯ ಬಗ್ಗೆ ಮಾತನಾಡೋದಕ್ಕೆ ಯೋಗ್ಯತೆನೂ ಇಲ್ಲ, ಅರ್ಹತೆನೂ ಇಲ್ಲ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕರ್ನಾಟಕದ ಏಕೈಕ ಪ್ರಾದೇಶಿಕ ಪಕ್ಷ. ಕನ್ನಡಿಗರಿಗಾಗಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ 3 ಲಕ್ಷ ಉದ್ಯೋಗಗಳು ಖಾಲಿ ಇರುವಂತದ್ದು. ಇವತ್ತು ನಿರುದ್ಯೋಗ ಸಮಸ್ಯೆಯಿಂದ ಕನ್ನಡದ ನಾಡಿನ ಜನ, ಯುವಕರು ಬಳಲ್ತಾ ಇದ್ದಾರೆ.
ಆದ್ರೆ ಇವತ್ತು ಸರ್ಕಾರ ನಡೆಸ್ತಾ ಇರುವಂತವ್ರು ಬರೀ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ, ಗುತ್ತಿಗೆ ಆಧಾರದ ಮೇಲೆ ಇವತ್ತು ಕೆಲಸವನ್ನ ಕೊಡ್ತಾ ಇರುವಂತದ್ದು. 3 ಲಕ್ಷ ಉದ್ಯೋಗಗಳು ಖಾಲಿ ಇದೆ. ಇವತ್ತು ಪೊಲೀಸ್ನವ್ರು ಹೇಳ್ತಾ ಇರ್ತಾರೆ, ನಾವು 1000 ಜನಕ್ಕೆ ಒಬ್ಬ ಪೊಲೀಸ್ ಅಂತ. ಪೊಲೀಸ್ ಇಲಾಖೆಯಲ್ಲೇ ಪೊಲೀಸ್ ಅವ್ರನ್ನ ಭರ್ತಿ ಮಾಡುವಂತ ಕೆಲಸಗಳಾಗ್ತಾ ಇಲ್ಲ. ಇದೇ ರೀತಿಯಾಗಿ ಯಾವುದೇ ಇಲಾಖೆಗೆ ಹೋದ್ರು ಅಲ್ಲಿ ಜನ ಇಲ್ಲ, ಕೆಲಸ ಮಾಡೋರಿಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಗುತ್ತಿಗೆ ಪದ್ಧತಿ ಮತ್ತೆ ರಾಜ್ಯವನ್ನ ಹಾಳು ಮಾಡಿರುವಂತ ಇಂಥ ಭ್ರಷ್ಟರಿಂದ ನಾವು ಒಂದು ವಿಮುಕ್ತಿ ಕೊಡಬೇಕು ಅಂತೇಳಿ ರಾಜ್ಯದ ಜನರಲ್ಲಿ ಕೈ ಮುಗಿತಾ, ಹಾಗೆ ರಾಮನಗರ ಜನರಲ್ಲಿ ಈಗ ನಾವು ನಿಮ್ ಬಳಿ ಬರ್ತೀವಿ, ನಮ್ಮ ಪಕ್ಷದ ಸದಸ್ಯತ್ವವನ್ನ ಪಡೀರಿ, ನಿಮ್ ಕೈಲಾದಷ್ಟು ದೇಣಿಗೆಯನ್ನ ಕೊಡಿ ಅಂತ ಕೇಳ್ತಾ, ಮುಂಬರುವಂತ TP ZP ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಮುಂದೆ ಬನ್ನಿ.
ಮೇಡಮ್, ಹೇಳಿ.
ನಮ್ಮ ಪಕ್ಷ ಹೇಳೋದೊಂದೇ,
12ಕ್ಕೆ ಮೇಡಮ್.
ಹಣ ಖರ್ಚು ಮಾಡಂಗಿಲ್ಲ, ಕುಕ್ಕರು ನಿಕ್ಕರು ಲಿಕ್ಕರು ಹಂಚಂಗಿಲ್ಲ.
ಮೇಡಮ್, ಅದು ಇವರು ಟೌನ್ ಮಾಡ್ತಾರೆ ನೋಡಿ, ಟೌನಿಂದ.
ಪ್ರಾಮಾಣಿಕವಾಗಿ ಚುನಾವಣೆ ಮಾಡೋಣ, ಜನರ ಬಳಿ ಹೋಗೋಣ, ಕಾಸು ಕೊಡಲ್ಲ, ಚುನಾವಣೆಯಲ್ಲಿ ನಿಂತು ನಮ್ಗೆ ಓಟ್ ಕೊಡಿ ಅಂತ ಕೇಳುವಂತ ಕೆಲಸವನ್ನ ನಾವು ಮಾಡೋಣ.
ಹಾಂ, ಟೌನಿಂದ ಅದು.
ಬನ್ನಿ, ನಮ್ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಗೇಟಿಗೆ ತೆಗ್ದಿದ್ದಾರೆ ಸರ್.